ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಗಳೇ ಎಂದವನೇ ಫೇಸ್ಬುಕ್ ಪರಿಚಯ ಪಾರ್ಟ್ ಫೈವ್. ಗೆಳತಿ ಮತ್ತು ನಾನು ಯೋಚಿಸಿದಂತೆ ಎಲ್ಲವೂ ಸಿದ್ಧ ಮಾಡಿಕೊಂಡೆವು. ಆಕೆಯ ಅಣತಿಯಂತೆ ನಾನು ಒಪ್ಪಿದೆ. ಒಂದು ವೇಳೆ ಈಗ ಯೋಜಿಸಿದಂತೆ ಆಗದಿದ್ದರೆ ಗೆಳೆಯರ ಸಹಾಯದೊಂದಿಗೆ ಬೇರೊಂದು ಕಾರ್ಯ ಮಾಡೋಣವೆಂದಳು. ಈಗ ನಾವು ಎಲ್ಲವನ್ನು ಸಿದ್ಧವಾಗಿಸಿಕೊಂಡು ಸೀದಾ ವರದರಾಜ್ ಮನೆಗೆ ಹೋದೆವು. ಮನೆ ಬಾಗಿಲು ಬಡಿದೆ. ಸುನೀತಾ ಬಂದು ಬಾಗಿಲು ತೆಗೆದು ನೋಡಿದಳು. ಬೇರೆ ದಿನವೆಲ್ಲ ನೋಡಿದಾಗ ಕಾಣುವ ಆತ್ಮೀಯತೆ ಇಂದು ಅವಳ ಮೊಗದಲ್ಲಿ ಕಾಣಲಿಲ್ಲ. ಏಕೆ ಬಂದರೋ ಎಂಬ ಭಾವವಿತ್ತು. ನಾನು ಇಲ್ಲೇ ಶಾಪಿಂಗ್ಗೆ ಬಂದಿದ್ದೆ, ಹಾಗೆ ಅಪ್ಪಾಜಿ ಊರಿಂದ ಬಂದಿದ್ದಾರೆಂದು ನೋಡಿ ಹೋಗಲು ಬಂದೆ ಎಂದೆ. ಅಪ್ಪಾಜಿ ಇನ್ನೂ ಬಂದಿಲ್ಲ, ಇನ್ನೂ ಎರಡು ದಿನವಾಗುತ್ತೆ ಬರುವುದು. ಅಲ್ಲಿ ಅವರ ಸಹೋದರನಿಗೆ ಹುಷಾರಿಲ್ಲ, ಯಾವುದಕ್ಕೂ ಖಚಿತವಾಗಿ ಹೇಳುವುದು ಕಷ್ಟ ಎಂದಳು. ನಾನು ಕುಡಿಯಲು ಸ್ವಲ್ಪ ನೀರು ಕೊಡಿ ಎಂದೆ. ಅವಳು ತರಲು ಒಳ ಹೋದಳು. ಕೂಡಲೇ ನಾನು ಟಿವಿ ಪಕ್ಕದಲ್ಲಿದ್ದ ಗಾಜಿನ ಕುಂಡವನ್ನು ಮೊದಲೇ ಯೋಜಿಸಿದಂತೆ ಜೋರಾಗಿ ಬೀಳಿಸಿದೆ. ಬಿದ್ದ ಶಬ್ದಕ್ಕೆ ಎರಡು ಜನ ರೂಮಿನಿಂದ ಬುಲೆಟ್ನಿಂದ ಬಿದ್ದ ಗುಂಡಿನಂತೆ ಹೊರ ಓಡಿ ಬಂದರು. ಬಂದವರು ಕುಮಾರ್ ಮತ್ತು ವರದರಾಜ್. ಕೂಡಲೇ ನಾವು ನಮ್ಮ ಬಳಿಯಿದ್ದ ಪೆಪ್ಪರ್ ಸ್ಪ್ರೇ ಮತ್ತು ಸುಣ್ಣದ ಪೌಡರ್ ಅವರ ಕಣ್ಣಿಗೆ ಎರಚಿದೆವು. ಈ ಕಡೆಯಿಂದ ಬಂದ ಸುನೀತಾಳಿಗೂ ಪೆಪ್ಪರ್ ಸ್ಪ್ರೇ ಮಾಡಿ ಕೂಡಲೇ ಮುಂಭಾಗದ ಬಾಗಿಲು ಹಾಕಿದೆವು. ಎಲ್ಲರೂ ಏನಾಯ್ತು ಎಂಬ ಗಾಬರಿಯಲ್ಲಿದ್ದಾಗಲೇ ಬೇಗನೆ ಅವರಿಗೆ ಕೂಗಿದರೆ ಕೈಯಲ್ಲಿರುವ ಬೇ ಬ್ಲೇಡ್ನಿಂದ ಗಂಟಲು ಕತ್ತರಿಸುತ್ತೇವೆ, ನಮ್ಮ ಮಾನಕ್ಕಿಂತ ನಿಮ್ಮ ಜೀವ ದೊಡ್ಡದಲ್ಲವೆಂದು ಬಾಯಿ ಮುಚ್ಚಿಸಿದೆವು. ಕೂಡಲೇ ಅವರನ್ನು ಕೋಣೆಯಲ್ಲಿ ಕೂಡಿಹಾಕಿ ನಮ್ಮ ಬಳಿ ಇದ್ದ ಹಗ್ಗದಿಂದ ಅವರ ಕೈಕಾಲುಗಳನ್ನು ಗಟ್ಟಿ ಕಟ್ಟಿಹಾಕಿದೆವು. ಬಾಯಿಗೆ ಬಟ್ಟೆ ತುರುಕಿದೆವು. ಕಣ್ಣಿಲ್ಲದೆ ಎಲ್ಲದಕ್ಕೂ ಬೆಂಡಾಗುವುದು ಈಗ ಅವರದಾಯಿತು. ನಾನು ಎರಡು ದಿನಗಳಿಂದ ಸರಿಯಾಗಿ ಊಟವಿಲ್ಲದಿದ್ದರೂ ಆನೆ ಬಲದಿಂದ ಎರಗಿದೆ. ಛಲವೆಚ್ಚಿಸಿಕೊಂಡು ಹೋರಾಡತೊಡಗಿದೆ. ಅವರು ಕಣ್ಣಿಗೆ ಪೆಪ್ಪರ್ ಸ್ಪ್ರೇ ಮತ್ತು ಸುಣ್ಣ ಎರಡೂ ಬಿದ್ದಿದ್ದರಿಂದ ಏನೊಂದು ಅರಿಯದೆ ಭಯದಲ್ಲಿ ನಡುಗುತ್ತಿದ್ದರು. ಅವರ ಮೇಲೆ ಇದ್ದ ಕೋಪ ನನಗೆ ಕಡಿಮೆಯೇನೂ ಇರಲಿಲ್ಲ. ಮೊದಲು ಕುಮಾರ್ನನ್ನು ಕೇಳತೊಡಗಿದೆವು. ವಿಡಿಯೋ ಮಾಡಿದ್ದು ಯಾರು? ಹೇಗೆ ಇದರಲ್ಲಿ ಯಾರೆಲ್ಲ ಇದ್ದೀರಾ? ಮೊದಲು ವಿಡಿಯೋ ಎಲ್ಲಿದೆ ಹೇಳು, ಇಲ್ಲದಿದ್ದರೆ ಅವನನ್ನು ನನ್ನ ಕೈಯಲ್ಲಿರುವ ಬ್ಲೇಡ್ನಿಂದ ಕತ್ತರಿಸಿ ಹಾಕುತ್ತೇವೆ. ನಮ್ಮ ಮಾನಕ್ಕಿಂತ ನಿಮ್ಮ ಜೀವ ದೊಡ್ಡದಲ್ಲವೆಂದಳು. ಆತ ನಡುಗಲು ಆರಂಭಿಸಿದ. ಆತನನ್ನು ಪಕ್ಕದ ರೂಮಿಗೆ ತಂದು ವಿಚಾರಿಸಿದೆವು. ಎಲ್ಲವನ್ನೂ ಹೇಳಿದ. ಬೇಗನೆ ಅವನ ಬಾಯಿಗೆ ಬಟ್ಟೆ ತುರುಕಿದೆವು. ಈಗ ಸುನೀತಾಳನ್ನು ಕರೆತಂದು ಕೇಳಿದೆವು.
ಅವಳು ಹೇಳತೊಡಗಿದಳು, ಎಲ್ಲರೂ ಸೇರಿ ಮಾಡಿದ್ದು. ವಿಡಿಯೋ ಹಿಡನ್ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿ ಕಂಪ್ಯೂಟರ್ನಲ್ಲಿ ಲೋಡ್ ಮಾಡಿದ್ದೇವೆ ಎಂದಳು. ರೂಮಿನಿಂದ ಸುನೀತಾಳನ್ನು ಹೊರತಂದು ಯಾವ ಯಾವ ರೂಮಲ್ಲಿ ಎಲ್ಲಿದೆ ಏನಿದೆ ಎಂದು ಒಂದೊಂದೇ ವಶಪಡಿಸಿಕೊಳ್ಳುತ್ತಾ ನಡೆದೆ. ಕೊನೆಗೆ ಎಲ್ಲರ ಮೊಬೈಲನ್ನು ಪರಿಶೀಲಿಸಿ ಎಲ್ಲವನ್ನೂ ನಮ್ಮ ವಶಕ್ಕೆ ಪಡೆದೆವು. ಅವರು ಯಾರೊಂದಿಗೆ ಮಾತನಾಡಿದ್ದಾರೆ ಎಲ್ಲವನ್ನೂ ನೋಡಿದೆ. ಅವರಿಂದ ಯಾರಿಗಾದರೂ ವಿಡಿಯೋ ಹೋಗಿದೆಯೋ ಪರಿಶೀಲಿಸಿದೆ. ನನ್ನ ಅದೃಷ್ಟಕ್ಕೆ ಯಾರಿಗೂ ಹೋಗಿರಲಿಲ್ಲ, ನನಗೆ ಮಾತ್ರವೇ ಆಗಿತ್ತು. ನಂತರ ಸುನೀತಾಳ ಬಾಯಿಗೆ ಬಟ್ಟೆ ತುರುಕಿ ಅವಳನ್ನು ಪುನಃ ರೂಮಿನಲ್ಲಿ ಕೂರಿಸಿ ಈಗ ವರದರಾಜನನ್ನು ಹೊರಗೆ ತಂದು ಹೇಳಲು ಕೇಳಿದೆ. ಆತನು ಸುನೀತಾಳಂತೆಯೇ ಹೇಳಿದ. ನಂತರ ಕುಮಾರ್ನನ್ನು ಎಳೆತಂದೆ. ಕಂಪ್ಯೂಟರ್, ಇಮೇಲ್ ಎಲ್ಲವನ್ನು ತಡಕಾಡುತ್ತಾ ಮಧ್ಯರಾತ್ರಿ ಜಾರುತ್ತಿತ್ತು. ಆದರೂ ಅವರ ಬಳಿಯಿರುವ ಎಲ್ಲ ದಾಖಲೆಗಳನ್ನು ಸಂಗ್ರಹಿಸತೊಡಗಿದೆವು. ಅನೇಕ ಜನ ಹೆಣ್ಣು ಮಕ್ಕಳಿಗೂ ಇದೇ ರೀತಿ ಇವರು ಮಾಡುವುದು ಇವರ ದಂಧೆ ಎಂಬುದು ನಮಗರಿವಾಯಿತು. ಕುಮಾರ್ ಕೆಲವರನ್ನು ತನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮೋಸ ಮಾಡಿದರೆ, ವರದರಾಜ ಕೆಲವರನ್ನು ತನ್ನ ಸೆಂಟಿಮೆಂಟ್ನ ಬಲೆಯಲ್ಲಿ ಬೀಳಿಸಿಕೊಳ್ಳುತ್ತಿದ್ದ. ಇನ್ನು ಸುನೀತಾ ಹನಿ ಟ್ರ್ಯಾಪ್ನಲ್ಲಿ ಬೀಳಿಸಿಕೊಂಡು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಳು. ಇವರು ಯಾರೂ ಸಹ ಕವಿ, ಸಾಹಿತಿ, ಬುದ್ಧಿಜೀವಿ, ನಾಡುನುಡಿಯ ಹೋರಾಟಗಾರರಲ್ಲ. ಎಲ್ಲಿ ಜನ ಸೇರುತ್ತಾರೋ ಅಲ್ಲಿ ಹೋಗಿ ನಟನೆ ಮಾಡುವುದು ಇವರ ಕಾರ್ಯ. ಒಟ್ಟಾರೆ ಇದೊಂದು ವ್ಯವಸ್ಥಿತ ದಂಧೆ ಎಂಬುದು ಅರ್ಥವಾಯಿತು. ಅಷ್ಟರಲ್ಲೇ ಕುಮಾರ್ ಮೊಬೈಲ್ಗೆ ಕರೆ ಬಂತು. ಕೂಡಲೇ ಕಟ್ ಮಾಡಿದೆ. ತಕ್ಷಣ ಮೆಸೇಜ್ ಬಂತು, ನೀನು ಕಳುಹಿಸಿದ ಚಿತ್ರ ಹುಡುಗಿ ಇನ್ನೂ ಬಂದಿಲ್ಲ. ಆಗ ಮತ್ತೆ ನಾನು ಗೆಳತಿ ಯೋಚಿಸತೊಡಗಿದೆವು. ಮತ್ತೊಂದು ಕರೆ ಬಂದಿತ್ತು. ರೂಮಿನಿಂದ ಹೊರಹೋಗಿ ಸ್ವೀಕರಿಸಿದೆ. ಆ ಕಡೆಯಿಂದ ಒಬ್ಬಳು ಹುಡುಗಿ, ನೀನು ಕೇಳಿದ ಬಂಗಾರವನ್ನೆಲ್ಲ ಮನೆಯಿಂದ ಕದ್ದಿದ್ದೇನೆ, ನಾಳೆಯೇ ಕೊಡುತ್ತೇನೆ, ದಯಮಾಡಿ ವಿಡಿಯೋ ಪಬ್ಲಿಕ್ ಮಾಡಬೇಡ, ನಿಮ್ಮ ಕಾಲಿಗೆ ಬೀಳುತ್ತೇನೆ ಎಂದು ಒಂದೇ ಸಮನೆ ಅಳುತ್ತಿದ್ದಳು. ಅವಳ ಮಾತುಗಳನ್ನು ಕೇಳಿ ನನಗೆ ಅಳು ಬಂದಿತ್ತು. ಇಂತಹ ಹೆಣ್ಣು ಮಕ್ಕಳ ಬಾಳು ಎಷ್ಟು ಕೊಂದಿದ್ದಾರೋ, ಇವರನ್ನು ಕೊಂದು ಬಿಡುವುದು ಉಚಿತವೇ ಎನಿಸಿತು. ಅಷ್ಟರಲ್ಲಿ ಮತ್ತೆ ಇನ್ನೊಂದು ಕರೆ ಸುನೀತಾಳ ಮೊಬೈಲಿಗೆ ಬಂತು. ಅದನ್ನು ಕೂಡ ಸ್ವೀಕರಿಸಿದೆ. ಆಗ ನೀನು ಹೇಳಿದಂತೆ ನನ್ನ ಹೆಂಡತಿಗೆ ಗೊತ್ತಾಗದಂತೆ ಅವಳ ಬಂಗಾರವನ್ನೆಲ್ಲ ಕದ್ದಿರುವೆ, ನಾಳೆ ಕೊಡುವೆ, ಜೊತೆಗೆ ಐವತ್ತು ಲಕ್ಷ ಕೊಡುತ್ತೇನೆ, ದಯಮಾಡಿ ವಿಡಿಯೋ ಪಬ್ಲಿಕ್ ಮಾಡಬೇಡ, ಇದನ್ನು ಸ್ವೀಕರಿಸುತ್ತಾ ಹೋದರೆ ಮಾಡುವ ಕೆಲಸ ಮುಗಿಯುವುದಿಲ್ಲವೆಂದು ಮೊಬೈಲ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡಿದೆವು. ಒಂದು ಇವರು ಶಾಶ್ವತ ಕುರುಡರಾಗಬೇಕು, ಇಲ್ಲವೇ ಇವರು ಬದುಕಬಾರದು. ಏನು ಮಾಡುವುದೆಂದು ಗೆಳತಿಗೆ ಕೇಳಿದೆ. ಅದಕ್ಕೂ ಸಿದ್ಧತೆ ನಡೆಸಿಯೇ ನಾವು ಬಂದಿದ್ದೆವು. ಇವರನ್ನು ಕುರುಡರನ್ನಾಗಿ ಮಾಡಿ ನಡೆದರೆ ಇವರಲ್ಲಿರುವ ಹಣದಿಂದ ಮತ್ತೆ ಕಣ್ಣು ಕೂಡಿಸಿಕೊಳ್ಳುತ್ತಾರೆ.
ಇವರನ್ನು ಇನ್ನಿಲ್ಲದಂತೆ ಮಾಡುವುದೇ ಸರಿ ಎನಿಸಿತು. ಕೂಡಲೇ ಗೆಳತಿ ಮತ್ತು ನಾನು ರೂಮಿನೊಳಗೆ ಬಂದೆವು. ಅವರ ಕೈಗಳನ್ನು ಬಿಚ್ಚಿ ಯಾರು ಕುಡಿಯಲು ನೀರು ಕೇಳುತ್ತಾರೋ ಅವರಿಗೆ ನೀರಿನೊಂದಿಗೆ ವಿಷ ಬೆರೆಸಿ ಅವರ ಕೈಯಲ್ಲಿ ಕೊಟ್ಟೆವು. ಬೆಳಿಗ್ಗೆ ಎಲ್ಲರನ್ನೂ ಮುಗಿಸಿ ಅದು ಆತ್ಮಹತ್ಯೆ ಎಂಬಂತೆ ಬಿಂಬಿಸಿ ರೂಮಿನಲ್ಲಿ ಕಾಣುವಂತೆ ಮಾಡಿ ಹೊರಬಂದೆವು. ನಾವು ಉಪಯೋಗಿಸಿದ್ದ ಹ್ಯಾಂಡ್ ಗ್ಲೌಸ್, ಹಗ್ಗ, ಪೆಪ್ಪರ್ ಸ್ಪ್ರೇ, ಸುಣ್ಣದ ಪುಡಿ ಇತರ ಎಲ್ಲ ವಸ್ತುಗಳನ್ನು ಅರ್ಕಾವತಿ ನದಿಯಲ್ಲಿ ಹಾಕಿ ನಡೆದೆವು. ಎರಡು ದಿನ ಬಿಟ್ಟು ಪೇಪರಿನಲ್ಲಿ ಮೂರು ಜನ ಮನೆಯಲ್ಲಿ ಆತ್ಮಹತ್ಯೆ ಎಂದು ಬಂತು. ನಾನು ಮತ್ತು ಗೆಳತಿ ಮೂರು ಜನರನ್ನು ಕೊಂದರೂ ಅದು ಸಾವಿರ ಜನರ ಮಾನ ಉಳಿಸಿದ ಪುಣ್ಯವೆಂದು ಹೆಮ್ಮೆಯಿಂದ ಬೀಗಿದೆವು. ನಮಗೆ ಯಾವುದೇ ಅಪರಾಧ ಭಾವ ಕಾಡಲಿಲ್ಲ, ಅದು ಮುಂದೆಯೂ ಕಾಡುವುದೂ ಇಲ್ಲ. ಸಾವಿರಾರು ಜನರ ಮಾನ ಪ್ರಾಣ ಉಳಿಸಿದ ಹೆಮ್ಮೆಯಂತೂ ಇದೆ. ದುಷ್ಟರ ನಿಗ್ರಹವೇ ಧರ್ಮ. ಸ್ವಾಭಿಮಾನದ ಹೆಣ್ಣು ತನ್ನ ಮಾನಕ್ಕಾಗಿ ಉಸಿರಿನ ಕೊನೆಯವರೆಗೂ ಹೋರಾಡುತ್ತಾಳೆ. ಇದು ದಿಟ್ಟ. ಮುಗಿಯಿತು. ಈ ಕಥೆಯ ಬರಹಗಾರರಾದ ರಾಮಚಂದ್ರ ಸಾಗರ್ ಅವರಿಗೆ ಎಲ್ಲರ ವತಿಯಿಂದ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.